ನಾವು ಕ್ಯಾಂಪೇನ್ ಈಗಾಗಲೇ ಪ್ರಚಾರ ಶುರು ಮಾಡಿದ್ದೀವಿ ಆದರೆ ಇವತ್ತು ಅಧಿಕೃತವಾಗಿ ಅಧಿಕೃತವಾಗಿ ಕೋಲಾರದಿಂದ ನೋಡಿದ್ರೆ ಜನರ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ ಕಾಂಗ್ರೆಸ್ ಇದೆ ಎಲ್ಲ ಜನರು ಬಡವರು ವಿಶೇಷವಾಗಿ ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ನಮ್ಮ ಪರವಾಗಿದ್ದಾರೆ ಮತ್ತು ಮಧ್ಯಮ ವರ್ಗದ ಜನ ನಮ್ಮ ಪರವಾಗಿದ್ದಾರೆ ಅದರಿಂದ ಈ ಸಾರಿ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಭಾಳ ದೊಡ್ಡ ಲೀಡ್ನಲ್ಲಿ ಕೋಲಾರದಲ್ಲಿ ನಿಲ್ತಾರೆ ಏನು ಕೊಟ್ಟಿದ್ದಾರೆ ದುಡ್ಡು ಎಲ್ಲಿ ಕೊಟ್ಟಿದ್ದಾರೆ ಆ ಥರ ಹೇಳೋದಿಲ್ಲಪ್ಪ ನೀವು ನಂಬಕ್ಕೆ ಹೋಗ್ಬಿಡಿ ವೆರಿಫೈ ಮಾಡಿ ಈಗ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದರು ಯಾವುದರಲ್ಲಿ ಬಜೆಟ್ನಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ ಫೈನಾನ್ಸ್ ಕಮಿಷನ್ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟ್ ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು ಫೆರಿಫೆಲ್ ರಿಂಗ್ ರೋಡ್ಗೆ ಬೆಂಗಳೂರಿನಲ್ಲಿ ಮೂರು ಸಾವಿರ ಕೋಟಿ ಕೊಡ್ತೀವಿ ಅಂದ್ರೆ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಹಾಂ ಹಾಂ ಹದಿನೈದು ಲಕ್ಷ ತನಕ ಕೊಡ್ತೀವಿ ಅಂತ ಇದ್ರು ಕೊಟ್ಟರೆ ಎರಡು ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂದರು ಮಾಡಿದ್ರ ರೈತರ ಡಬಲ್ ಮಾಡ್ತೀವಿ ಅಂದರು ಮಾಡಿದ್ರ ಏನು ಮಾಡಲಿಲ್ಲ ಅಲ್ಲ ಅಚ್ಚೇದಿನಾಯಗ ಅಂತಂದ್ರು ಬಂತ ಹಾ ಬೆಲೆ ಕಡಿಮೆ ಮಾಡ್ತೀವಿ ಎಲ್ಲ ಪದಾರ್ಥಗಳು ಆಹಾರ ಪದಾರ್ಥಗಳು ಬೆಲೆ ಕಡಿಮೆ ಮಾಡ್ತೀವಿ ಅಂದ್ರೆ ಮಾಡಿದ್ರ ಮತ್ತೆ ಯಾತು ಕೋರ್ಟ್ ಕೊಡ್ಬೇಕು ಅವ್ರಿಗೆ ಬಿಜೆಪಿ ಯಾಕಂತಂದ್ರೆ ನಮಗೆ ಅಸೆಂಬ್ಲಿನಲ್ಲಿ ನಮ್ಮ ನಮ್ಮ ಮೇಲೆ ನಂಬ್ಕೊಂಡು ವಿಶ್ವಾಸ ಇಟ್ಟು ನಮ್ಮ ಗ್ಯಾರಂಟಿಗಳನ್ನು ನಂಬ್ಕೊಂಡು ಓಟ್ ಕೊಟ್ಟಿದ್ದರು ಈಗ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ರು ಅದೇ ರೀತಿ ಕೇಂದ್ರ ಸರ್ಕಾರನು ಕೂಡ ಇವತ್ತೇನು ಗ್ಯಾರಂಟಿಗಳನ್ನು ನಿನ್ನೆ ಹೇಳಿದ್ದಾರೆ ಅವೆಲ್ಲನೂ ಜಾರಿ ಮಾಡಿ ಸರ್ಕಾರ ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದಿದ್ದೀವಿ ನೂರ ಮೂವತ್ತಾರು ನಲವತ್ತ್ ಪರ್ಸೆಂಟ್ ಓಟ್ ಬಂದಿದೆ ನಮಗೆ ಕಾಂಗ್ರೆಸ್ ಬಿಜೆಪಿಗೆ ಎಷ್ಟು ಪರ್ಸೆಂಟ್ ಬಂತು ಮೂವತ್ತಾರು ಪರ್ಸೆಂಟು ಅವ್ರಿಗಿಂತ ಏಳು ಪರ್ಸೆಂಟ್ ಇದ್ದೀವಿ ಅವರು ಅರವತ್ನಾಲ್ಕೇ ಇರೋದು ಗೊತ್ತಾಯ್ತ ಹತ್ತೊಂಬತ್ತು ಜನ ಇದ್ದಾರೆ ಇನ್ನು ಭಾಳ ಜನ ಬರ್ತಾರೆ ನಮ್ಮ ಪಾರ್ಟಿಗೆ ನಾವು ನಾವು ಇವನ್ನ ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ ಐದು ವರ್ಷನೂ ಕೂಡ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೀವಿ ಸರ್ ಇಲ್ಲ ಇಲ್ಲ ಮುನಿಯಪ್ಪನವರು ಅಲ್ಲಿ ಅವರು ಜಿಲ್ಲೆ ಬೆಂಗಳೂರು ಗ್ರಾಮಂತ್ರ ಅಲ್ಲಿರಬೇಕು ಇರಬೇಕು ಅಂತ ಕಾಣಿಸುತ್ತೆ ಬಂದಿಲ್ಲ ಸರ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy